ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಮೆಂತ್ಯ ಸೊಪ್ಪಿನ ತೊವೆ, ಮೆಂತ್ಯ ಸೊಪ್ಪಿನ ಮುದ್ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಮೆಂತ್ಯ ಸೊಪ್ಪು ನಾನು ಚೆನ್ನಾಗಿ ಬಿಡಿಸಿ ತೊಳೆದ್ಬಿಟ್ಟು ಮೆಂತ್ಯ ಸೊಪ್ಪನ್ನ ಇಟ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟಿದೆ. ತೊಗರಿಬೇಳೆ ಭರ್ತಿ ಅರ್ಧ ಕಪ್ನಷ್ಟು. ಬೇಳೆ ಜಾಸ್ತಿ ಹಾಕಿದ್ರೇನೆ ನಿಮಗೆ ಈ ಮುದ್ಪಲ್ಯ ಅಥವಾ ತೊವೆ ಚೆನ್ನಾಗಾಗೋದು. ಹಸಿಮೆಣಸಿನ್ಕಾಯಿ ಐದು ಈ ಗಾತ್ರದ ಇಟ್ಕೊಂಡಿದ್ದೀನಿ. ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ನಿಮ್ಮ ಖಾರದ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಇಟ್ಟಿದ್ದೀನಿ. ಹುಣಸೆ ಹಣ್ಣು ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ನಾನು ಈಗಾಗಲೇ ಹುಣಸೆ ಹಣ್ಣನ್ನ ನೀರಲ್ಲಿ ನೆನೆ ಇಟ್ಟಿದ್ದೀನಿ. ಕಡಲೆ ಹಿಟ್ಟು ಒಂದು ಟೇಬಲ್ ಸ್ಪೂನು, ನೀರು ಮೂರು ಕಪ್ ಇಟ್ಕೊಂಡಿದ್ದೀನಿ. ತವೆ ಹದ ನೋಡ್ಬಿಟ್ಟು ಹಾಕೊಳ್ಳೋಣ. ಬೇಳೆನ ಕುಕ್ಕರ್ ಬಟ್ಲಿಗೆ ಹಾಕಿ ಇದನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ತೊಳೆದ ಬೇಳೆಗೆ ಎರಡು ಕಪ್ನಷ್ಟು ನೀರು ಹಾಕಿ ಇದನ್ನ ಕುಕ್ಕರ್ಲಿ ಬೇಯಿಸ್ಕೊಳ್ಳೋಣ. ಕುಕ್ಕರ್ ತಳಕ್ಕೆ ಒಂದು ರಿಂಗ್ ಹಾಕಿ ನೀರು ಹಾಕಿ ಕುಕ್ಕರ್ ಒಳಗಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬೇಳೆನ ಬೇಯಿಸ್ಕೊಳ್ಳೋಣ. ಒಂದು ನಾಲ್ಕೈದು ಕೂಗು ಕೂಗಿಸ್ಕೊಳ್ಳೋಣ. ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಳ್ಳಿ. ಪಾತ್ರೆಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಅರ್ಧ ಟೀ ಸ್ಪೂನು, ಸಾಸಿವೆ ಪಟ ಪಟ ಅಂದಮೇಲೆ ಒಂದು ಟೀ ಸ್ಪೂನು ಜೀರಿಗೆ, ಹಾಗೆ ಜೀರಿಗೆ ಪಟ ಪಟ ಅಂತಿದ್ದಂತೆ ಸ್ವಲ್ಪ ಇಂಗು, ಇಂಗಿನ ತೀಕ್ಷ್ಣತೆ ನೋಡಿ ನೀವು ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹೆಚ್ಚಿದ್ದು ಹಾಕಿ ಸ್ವಲ್ಪ ಕೈ ಆಡ್ಕೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಬಿಳಿ ಬಣ್ಣಕ್ಕೆ ಬರ್ದಿದ್ದಂತೆ ಅರಿಶಿನ ಕಾಲು ಟೀ ಸ್ಪೂನ್ ಹಾಕಿ ಒಂದ್ಸಲ ಕೈ ಆಡಿಸ್ಬಿಟ್ಟು ಇದಕ್ಕೆ ಹೆಚ್ಚಿದ ಸೊಪ್ಪನ್ನು ಹಾಕೊಳ್ಳೋಣ. ಇದನ್ನ ಸ್ವಲ್ಪ ಹೀಗೆ ಕೈ ಆಡ್ಬಿಟ್ಟು ಸ್ವಲ್ಪ ಬೇಯಲಿ. ಇದೀಗ ಬೇಳೆ ನಾನು ಐದು ಕೂಗು ಕೂಗಿಸ್ಬಿಟ್ಟು ಮೆತ್ತಗೆ ಬೇಯಿಸಿಟ್ಕೊಂಡಿದ್ದೀನಿ. ಮೂರ್ನಾಲ್ಕು ನಿಮಿಷ ಹೀಗೆ ಕೈ ಆಡ್ತಾ ಇದನ್ನ ಹುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೇಯಿಸಿದ ಬೇಳೆನ ಹಾಕೋಣ. ಉಪ್ಪು ಹಾಗೆ ಹುಣಸೆ ಹಣ್ಣನ್ನ ಚೆನ್ನಾಗಿ ಕಿವುಚ್ಬಿಟ್ಟು ರಸ ಹಿಂಡ್ಕೊಳ್ಳೋಣ. ಹುಣಸೆ ಹಣ್ಣಿಗೆ ಸ್ವಲ್ಪ ನೀರು ಹಾಕಿ ಇನ್ನೊಂದ್ಸರಿ ಹಿಂಡಿದ್ದೀನಿ. ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹೀಗೆ ಕಲಸ್ಬಿಟ್ಟು ಹಾಕೋಣ, ಇಲ್ಲಾಂದರೆ ಗಂಟು ಕಟ್ಟುತ್ತೆ. ಗಂಟಿಲ್ದಂತೆ ಈಗ ಕಡಲೆ ಹಿಟ್ಟನ್ನು ನೀರಿನಲ್ಲಿ ಕದಡಿದ್ದೀನಿ. ಇದನ್ನು ಕೂಡ ಈ ಪಾತ್ರೆಗೆ ಹಾಕ್ಕೊಳ್ಳೋಣ. ಹೀಗೆ ಚೆನ್ನಾಗಿ ಕಲಿಸ್ಕೊಳ್ಳೋಣ ಎಲ್ಲ. ಈ ಕಡಲೆ ಹಿಟ್ಟು ಹಾಕೋದಿದೆಯಲ್ಲ, ಇದು ಬರೀ ಗಟ್ಟಿ ಆಗ್ಲಿಕ್ಕಲ್ಲ, ಕಡಲೆ ಹಿಟ್ಟು ಹಾಕೋದ್ರಿಂದ ನಿಮಗೆ ಈ ತೊವೆಯ ರುಚಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ನೀವು ಈ ಒಂದು ಪದ್ಧತಿನ ಬಿಡಬೇಡಿ. ನೋಡಿ, ತೊವೆ ಈ ಹದದಲ್ಲಿದೆ. ಇದನ್ನ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ಚೆನ್ನಾಗಿ ಕುದಿಸಿ. ಈಗ ನಾನು ತವೆನ ಮಧ್ಯ ಮಧ್ಯ ಕೈ ಆಡ್ತಾ ಚೆನ್ನಾಗಿ ಕುದಿಸಿದ್ದೀನಿ.
ಕಡಲೆ ಹಿಟ್ಟು ಹಾಕಿದ್ರಿಂದ ತಳೆ ಹಿಡಿಯುತ್ತೆ, ನೀವು ಕೈಯಾಡ್ತಾನೆ ಇರಿ. ಆದಷ್ಟು ದಪ್ಪ ತಳದ ಪಾತ್ರೆ ಇದ್ರೇ ಒಳ್ಳೇದು. ನೋಡಿ, ಈ ಹದದಲ್ಲಿ ಇದೆ ಈಗ ತವೆ. ತಣ್ಣಗಾದ್ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗತ್ತೆ. ಸ್ಟವ್ ಆಫ್ ಮಾಡೋಣ. ಈಗ ಮೆಂತ್ಯ ಸೊಪ್ಪಿನ ತವೆ ಸಿದ್ಧವಾಗಿದೆ. ಮೊದಲೇ ಒಗ್ಗರಣೆ ಹಾಕಿದ್ರಿಂದ ಮತ್ತೇನು ಒಗ್ಗರಣೆ ಹಾಕುವ ಅವಶ್ಯಕತೆ ಇಲ್ಲ. ಮೆಂತ್ಯ ಸೊಪ್ಪಿನ ತೊವೆಯನ್ನು ನೀವು ಚಪಾತಿ, ಜೋಳದ ರೊಟ್ಟಿ ಹಾಗೆ ಅನ್ನಕ್ಕೆ ಕಲಸಿಕೊಂಡು ತಿನ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ತೊವೆ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ಈ ಮೆಂತ್ಯ ಸೊಪ್ಪಿನ ತೊವೆನ ನಿಮ್ಮ ಮನೆಯಲ್ಲಿ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.